ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಭಯವಾದರೆ ಆಯುಧ ಬರುತ್ತದೆ. ಭಯ ಆದರೆ ನಮ್ಮ ಕೈಯಲ್ಲಿ ವೆಪನ್ಸ್ ಬರುತ್ತಾ ಅಂತ ಕೇಳ್ತಿದ್ದಾರೆ. ಹೇಗೆ ಇದು ಅಂತ ಬಂದಾಗ ಮಾನವನ ಒಂದು ಸ್ಥಿತಿ ಇವತ್ತು ಹಾಗಾಗ್ಬಿಟ್ಟಿದೆ. ನಾವು ಯಾವಾಗಲೂ ವೆಪನ್ಸ್ ಇಟ್ಕೊಂಡು ಓಡಾಡೋ ಲೆವೆಲ್ಗೆ ನಮ್ಮ ಮೈಂಡ್ ಬಂದ್ಬಿಟ್ಟಿದೆ. ಸೊ ಹೌದು, ಭಯ ಬಂದಾಗ್ಲೇ ನಮಗೆ ವೆಪನ್ಸ್ಗಳು ನಮ್ಮ ಜೊತೆಗೆ ಬರುತ್ತೆ. ಇವತ್ತು ದೇವಸ್ಥಾನಗಳಿಗೆ ಹೋಗಿ ನಮಸ್ಕರಿಸ್ತಾ ಇರೋದು, ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇರೋದು ಕೂಡ ಭಯದಿಂದಾನೆ. ದೇವಸ್ಥಾನಕ್ಕೆ ನಾವಿವತ್ತೇನು ಹೋಗ್ತಾ ಇದ್ದೀವಿ, ಸೊ ಅದು ಭಯದಿಂದ ಭೀತಿಯಿಂದನೇ ಹೋಗಿ ಇವತ್ತು ದೀಪ ಹಚ್ಚುತ್ತಾ ಇದ್ದೀವಿ. ಆಶ್ಚರ್ಯ ಏನಿಲ್ಲ, ನಾವು ಹೋಗ್ತಿರೋದೇ ಭಯದಿಂದ. ಯೋಚನೆ ಮಾಡಿ, ನಾವು ದೇವಸ್ಥಾನಕ್ಕೆ ಹೋಗ್ತಿರೋದು ಯಾವುದರಿಂದ ಅಂತ. ಸೊ ಭಯ ಯಾತಕ್ಕೋಸ್ಕರ ಬಂತು ಅಂತ ಫಸ್ಟ್ ಹೇಳ್ತಾ ಇದ್ದಾರೆ. ಭಯ ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಂದರೆ, ನಾವು ಒಂದು ಹೊಸದಾಗಿ ಏನೋ ಒಂದು ಪ್ರಯತ್ನ ಮಾಡೋಕ್ಕೆ ಹೊರಟಿರ್ತೀವಿ, ಆದರೆ ಇರೋದನ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀವಿ ಅಂತ ಮೊದಲು ಭಯ ಬರುತ್ತೆ. ಏನೋ ಹೊಸ ಪ್ರಯತ್ನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಆದರೆ ಇರೋದನ್ನ ಕಳ್ಕೊಳ್ತೀವಿ ಅಂತ ಭಯ ಬರುತ್ತೆ. ಹೊಸದನ್ನು ಪಡೆಯೋಕ್ಕೆ ಆಸೆ ಇದೆ, ಆದರೆ ಹಳೆದನ್ನು ಕಳ್ಕೊಳ್ತೀನಿ ಅನ್ನೋ ಭಯ ಇದೆ. ಹಾಗಿದ್ಮೇಲೆ ಹೊಸದು ನಿಮ್ಮ ಜೀವನದಲ್ಲಿ ಹೇಗೆ ನಡೆಯುತ್ತೆ? ಬದಲಾವಣೆ ಇಲ್ಲದೆ, ಅನುಭವಗಳು ಇಲ್ಲದೆ ನಾವು ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಜೀವನ ತುಂಬಾ ಚೆನ್ನಾಗಿರಬೇಕು ಅಂದರೆ ಬದಲಾವಣೆಗಳಿಗೆ ನಾವು ಭಯ ಪಡಬಾರ್ದು. ನಮ್ಮ ನಮ್ಮಲ್ಲಿ ಏನೋ ಒಂದು ಭಯ ಬರ್ತಾ ಇದೆ ಅಂದರೆ ಅದನ್ನು ಕಿತ್ತೆಸಿಬೇಕು. ಅದನ್ನು ಕಿತ್ತೆಸೆಯೋದಕ್ಕೆ ನಾವು ಕತ್ತಿ ಹಿಡ್ಕೋತೀವಿ ಅಂತಂದರೆ ಅದು ಭಯ ಅನ್ನೋದು ಒಂದು ವೇಷ ಹಾಕ್ಕೊಂಡು ಬರ್ತಾ ಇದೆ, ಶೌರ್ಯನ ತೋರಿಸೋದ್ರ ಮೂಲಕ ಬರ್ತಾ ಇದೆ. ಆಯುಧ ಅಂತಂದರೆ ಇಲ್ಲಿ ಕೇವಲ ಕೈಯಲ್ಲಿ ಇಟ್ಕೊಂಡು ಏನು ಹೋರಾಟ ಮಾಡುವಂಥ ವೆಪನ್ಸ್ ಅಲ್ಲ. ನಾವಿವಾಗ ಏನೋ ಒಂದು ಭಯದಿಂದ ನಾವೇನು ಮಾಡ್ತೀವಿ, ಬೇರೆಯವ್ರಿಗೆ ಎಮೋಷ್ನಲ್ ಡ್ಯಾಮೇಜ್ ಮಾಡ್ತೀವಿ, ಬೇರೆಯವ್ರ ಬಗ್ಗೆ ಇನ್ನೊಬ್ರ ಹತ್ರ ಹೋಗಿ ಮಾತಾಡ್ತೀವಿ, ಅವ್ರು ನಮಗೇನು ಮಾಡಿಬಿಡ್ತಾರೋ ಅಂತಾನೆ ಮುಂಚೆ ನಾವೇನೇ ಏನೋ ಮಾಡಿಬಿಡ್ತೀವಿ. ಇವೆಲ್ಲ ಕೂಡ ಭಯದಿಂದ ಬರ್ತಾ ಇರುವಂಥದ್ದು. ನಾವು ಏನೋ ಒಂದು ಏನೋ ಒಂದು ತೋರಿಸ್ಬೇಕು, ಏನೋ ಒಂದು ಕೊಡಬೇಕು, ಇವ್ರಿಗೆ ಇವರಿಂದ ಅವ್ರಿಗೇನೋ ಅರ್ಥ ಮಾಡಿಸ್ಬೇಕು, ಇವರಿಂದ ಅವ್ರು ಬಯಸ್ಬೇಕು, ಇದೆಲ್ಲದ್ರ ಹಿಂದೆ ಏನಿರುತ್ತೆ ಅಂದರೆ ನನಗೇನಾದರೂ ಆಗ್ಬಿಡುತ್ತೆ ಅನ್ನೋ ಭಯ ಇರುತ್ತೆ. ನನ್ನ ಬುಡಕ್ಕೆ ಬಂದ್ಬಿಟ್ರೆ ಅನ್ನೋ ಭಯದಿಂದ ನಾವು ಬೇರೆಯವ್ರೆಲ್ಲರ ಲೈಫ್ನು ಕೆದ್ಕೊಂಡು ಕೆದ್ಕೊಂಡು ಹೋಗ್ತಾ ಇರ್ತೀವಿ. ಈ ಭಯದಿಂದ ನೀವು ಯಾವತ್ತೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಆಯುಧ ಇಟ್ಕೊಂಡು ಅದು ಫೈನಲಿ ನಿಮಗೆ ಚುಚ್ಚುತ್ತೆ ಹೊರತು ನೀವು ಬೇರೆಯವ್ರಿಗೆ ಚುಚ್ಚಕ್ಕಾಗಲ್ಲ. ಆಯುಧದಿಂದ ಭಯವನ್ನು ಹೋಗ್ಸೋಕೆ ಸಾಧ್ಯ ಇಲ್ಲ. ಆಯುಧ ಅಂದರೆ ಬರೀ ಹೋರಾಟ ಮಾಡೋ ವೆಪನ್ ಅಲ್ಲ, ಮೆಂಟಲಿ ಆಯುಧಗಳು ಇಟ್ಕೊಂಡಿರ್ತೀವಿ ಅಂತ. ಭಯ ಪಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಮ್ಗೆ ಹೆಂಗಾಗ್ಬಿಟ್ಟಿದೆ ಇವತ್ತು ಜೀವನ ಅಂದರೆ, ಲೈಕ್ ಗಾಡಿ ಓಡ್ಸೋಕ್ಕೆ ಭಯ, ಸ್ವಿಮ್ಮಿಂಗ್ ಮಾಡೋಕ್ಕೆ ಭಯ, ಗಾಳೀಲಿ ನೋಡಿದ್ರೆ ಭಯ, ಎಲ್ಲದಕ್ಕೂ ಭಯ ಭಯ ಭಯ. ಪ್ಯಾರಾಶೂಟಲ್ಲಿ ಹೋಗ್ತೀವಿ ಭಯ, ಫ್ಲೈಟಲ್ಲಿ ಹೋಗ್ತೀವಿ ಭಯ, ಟ್ರೈನಲ್ಲಿ ಹೋದ್ರೂ ಭಯ. ಒಟ್ನಲ್ಲಿ ನಾವು ಭಯದಿಂದನೇ ಜೀವಿಸ್ತಾ ಇರ್ತೀವಿ ಎಷ್ಟೋ ಸಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಹೇಗೆ ಅಂದರೆ, ಈಗ ಆಟ ಆಡ್ತಾ ಇರೋರಿಗೆ ನಮಗೇನೂ ಆಗಬಾರ್ದು, ನಮ್ಮ ಜೀವನದಲ್ಲಿ ಭಯನೇ ಬರಬಾರ್ದು ಅಂದರೆ ನೀವು ಗುಹೆ ಒಳಗಡೆ ಹೋಗಿ ಕುತ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ. ಗುಹೆ ಒಳಗಡೆ ಹೋಗಿ ಕುತ್ಕೊಂಡ್ರು ಗುಹೆಯಲ್ಲಿ ಬಿದ್ದೋಗುತ್ತೆ ಅನ್ನೋ ಭಯನೂ ಬಿಡಲ್ಲ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲೋದ್ರೂ ಕೂಡ ಭಯದಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗ್ತಾನೇ ಇಲ್ಲ. ನಾವು ಹೊರಗಡೆ ಒಣಜಂಬದಿಂದ ನಾನು ಹಂಗಲ್ಲ ಹಿಂಗಲ್ಲ ಅಂತ ಓಡಾಡ್ತಾ ಇರ್ತೀವಿ, ಆದರೆ ಒಳಗಡೆ ನಮಗೆ ಭಯ ಇರುತ್ತೆ. ಆಪತ್ತು ಯಾವಾಗಲೂ ನಮ್ಮ ಜೊತೆಯಲ್ಲಿರುತ್ತೆ. ಹುಟ್ಟು ಸಾವು ಒಟ್ಟಿಗೆ ನಮ್ಮ ಜೊತೆಲಿ ಬಂದಿರುತ್ತೆ. ನಮ್ಮ ಜೀವನದ ಜೊತೆ ಸಾವು ಕೂಡ ನಮ್ಮ ನೆರಳಂತೆ ಬರ್ತಾನೇ ಇರುತ್ತೆ. ಹುಟ್ಟಿನ ಜೊತೆ ಸಾವು ನಿರ್ಧಾರ ಆಗಿ ಬಂದಿದೆ, ನಮ್ಮ ಹಿಂದೆ ಸಾವು ಬರ್ತಾನೇ ಇರುತ್ತೆ. ಇನ್ನೇನಕ್ಕೆ ಭಯ ಅನ್ನೋದನ್ನು ಹೇಳ್ತಾ ಇರೋದು. ನೀವು ನಿಮಗೇನೂ ತೊಂದರೆ ಆಗಲೇಬಾರ್ದು ಅಂತ ಇದ್ದರೆ ನೀವು ಯಾವುದ್ರಲ್ಲೂ ಭಾಗವಹಿಸಲೇಬೇಡಿ. ಅಂದರೆ ಆಟ ಆಡೋರಿಗೆ ಅಪಾಯ ಜಾಸ್ತಿ, ಆಟ ಆಡೋರಿಗೆ ಗಾಯ ಆಗುತ್ತೆ. ಮನೇಲಿ ಕೂತ್ಕೊಂಡವ್ರಿಗೆ ಯಾವ ಗಾಯನೂ ಇಲ್ಲ. ನಾವು ಆಟನೂ ಆಡಬೇಕು, ಭಯನೂ ಆಗುತ್ತೆ ಅಂದರೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಭಯವನ್ನು ಬಿಡಲೇಬೇಕಾಗತ್ತೆ. ನಮಗೆ ಇದು ಒಂದು ಏನು ಕಳ್ಕೊಂಬಿಡ್ತೀವಿ ಅನ್ನೋ ಭಯ, ಇನ್ನೊಂದು ಅದು ಸಿಗತ್ತೋ ಇಲ್ವೋ ಅನ್ನೋ ಭಯ, ಇನ್ನೊಂದು ನನಗೇನಾದರೂ ಆಗ್ಬಿಟ್ರೆ ಅನ್ನೋ ಭಯ. ಈ ಭಯದಲ್ಲೇ ನಾವು ಜೀವನ ಪೂರ್ತಿ ಜೀವಿಸ್ತಾ ಇದ್ದರೆ ನೀವು ಜೀವಿಸೋ ಜೀವಿಸಿದ್ದಾದರೂ ಯಾವಾಗ? ಎದ್ದು ನಡಿತೀರಾ ಅಂದರೆ ಹಾಂ ನಡಿತೀನಿ ಅಂತೀವಿ, ಹಾರ್ತೀರಾ ಗಾಳಿಯಲ್ಲಿ ಅಂದರೆ ಅಯ್ಯೋ ಇಲ್ಲಪ್ಪ ಅಂತೀವಿ. ಅಂದರೆ ನಮಗೆ ಯಾವುದು ಅನುಭವ ಆಗಿರುತ್ತೆ, ಯಾವುದು ನಮಗೆ ಕಂಫರ್ಟಬಲ್ ಆಗಿರುತ್ತೆ ಅದು ನಮಗೆ ಭಯ ಪಡಿಸಲ್ಲ. ಯಾವುದು ಇನ್ನೂ ಅನುಭವಕ್ಕೆ ಬಂದಿರಲ್ಲ, ಯಾವುದು ನಮಗೆ ಅನ್ಕಂಫರ್ಟಬಲ್ ಫೀಲ್ ಮಾಡುತ್ತೆ ಅದಕ್ಕೆ ನಾವು ಭಯ ಅಂತೀವಿ. ಅದನ್ನು ಒಂದ್ಸಲ ಫೇಸ್ ಮಾಡಿಬಿಟ್ರೆ ಆ ಭಯ ಹೊರಟೋಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಆಯುಧದಿಂದಾನೇ ಎಲ್ಲ ಮಾಡಬೇಕು ಅಂತ ಅಂದಿದ್ರೆ ಇವತ್ತು ಮದರ್ ತೆರೇಸಾ ಅವರು ಆಯುಧ ಇಟ್ಕೊಂಡೇ ಹೋರಾಟ ಮಾಡಬೇಕಿತ್ತು. ಅವರು ಆಯುಧನ ಮುಟ್ಟದೆ ಕೆಲಸನ ಮಾಡಿಕೊಂಡ್ರು. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಆಯುಧ ಇಲ್ಲದೆ ಕೂಡ ಬಂದಿದೆ. ಮಹಾತ್ಮ ಗಾಂಧಿ ಅದನ್ನು ತೋರಿಸಿದ್ದಾರೆ. ಅಂದರೆ ಆಯುಧದಿಂದಾನೇ ಎಲ್ಲನೂ ಸಾಧ್ಯ ಅನ್ನೋ ಕಡೆ ಶಾಂತಿ ಮತ್ತು ಭರವಸೆಯಿಂದ ಕೂಡ ನಮ್ಮ ಜೀವನನ ನಾವು ನೋಡ್ಕೊಂಡು ಹೋಗ್ಬೋದು. ಭಯ ಅನ್ನೋದು ಸಹಜವಾಗಿರೋದಲ್ಲ. ಅಯ್ಯೋ ಭಯ ಅನ್ನೋದು ಕಾಮನ್ ಅಲ್ಲ, ಭಯ ಅನ್ನೋದು ಸೃಷ್ಟಿ ಮಾಡ್ಕೊಂಡಿರೋರು ನೀವೇ. ಅಂದರೆ ನಾವೇ ಸೃಷ್ಟಿ ಮಾಡ್ಕೊಂಡಿದ್ದೀವಿ ಭಯ ಅನ್ನೋದನ್ನು. ಸೃಷ್ಟಿಯಲ್ಲಿ ಭಯ ಅನ್ನೋದು ಇಲ್ಲವೇ ಇಲ್ಲ. ಭಯ ಅನ್ನೋದು ಏನಕ್ಕೆ? ಸೋಲು, ಸೋಲನ್ನು ಅನುಭವಿಸೋಕ್ಕೆ ಆಗಲ್ಲ ಅನ್ನೋದಕ್ಕೋಸ್ಕರ ನಾವು ಅದಕ್ಕೆ ಭಯ ಅದಕ್ಕೆ ಬದಲಾಗಿ ಬಳಸ್ತಾ ಇರೋದೇ ಆಯುಧ. ಭಯದಿಂದ ಇವತ್ತು ನಾವು ಜೀವನದಲ್ಲಿ ಏನನ್ನೂ ಮಾಡ್ತಾ ಇಲ್ಲ. ಭಯನ ಎದುರಿಸೋಕ್ಕೆ ನಮ್ಮ ಕೈಲಿ ಆಗದೆ ಆಯುಧನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವ ಥರದ ಆಯುಧ ಅಂದಾಗ ನಮಗೆಲ್ಲ ಅಪಾಯ ಆಗುತ್ತೆ ಅಂತ ನಮ್ಗೆ ಅಪಾಯ ಆಗಕ್ಕೆ ಮುಂಚೆನೇ ಬೇರೆಯವ್ರಿಗೆ ಅಪಾಯ ಮಾಡಿಬಿಡೋದು. ಸೊ ಇಲ್ಲಿ ಸೋಲಿನ ಭಯ ಆಗಿರ್ಬೋದು, ಏನೋ ಕಳ್ಕೊಳ್ತೀನಿ ಅನ್ನೋ ಭಯ ಆಗಿರ್ಬೋದು, ಏನೂ ಸಿಗಲ್ಲ ಅನ್ನೋ ಭಯ ಆಗಿರ್ಬೋದು, ಮರ್ಯಾದೆ ಭಯ ಆಗಿರ್ಬೋದು, ಅಥವಾ ಆಸ್ತಿಗಳ ಭಯ ಆಗಿರ್ಬೋದು, ಎಲ್ಲ ಒಂದ್ಸಲ ನೋಡ್ಕೊಳ್ಳಿ ಯಾವುದ್ರ ಮೇಲೆ ಜಾಸ್ತಿ ಭಯ ಇದೆ ಅಂತ. ಆ ಭಯವನ್ನು ನೋಡಿ ಏನಾಗುತ್ತೆ ನೆಕ್ಸ್ಟ್ ಅಂತ ಯೋಚನೆ ಮಾಡಿ ಆ ಭಯದಿಂದ ಹೊರಗೆ ಬರೋಕ್ಕೆ ಏನು ಮಾಡಬೇಕು ಅದ್ರ ಮೇಲೆ ನಾವು ಫೋಕಸ್ ಮಾಡಬೇಕೇ ಹೊರ್ತು ಭಯದಲ್ಲೇ ಕೂತಿದ್ರೆ ನಮಗೆ ದಾರಿ ಕೂಡ ಕಾಣಿಸಲ್ಲ. Thank you.